ಓ, ಏನು ಹೇಳ್ಬೇಕವ? ಬರೋದು ಬಂದ್ಬಿಟ್ಟು ಏನು ಹೇಳ್ಬೇಕು ಅನ್ನೋದೇ ಇದು ಮಾಡಿ ಗಟ್ಟು ಮಾಡ್ಕೊ ಬರ್ನಿಲ್ವಲ್ಲ. ಗಟ್ಟು ಮಾಡ್ಕೊ ಬಂದ್ಬಿಡ್ಬೇಕಾಗಿತ್ತು. ಏನೇನು ಹೇಳ್ಬೇಕು ಡೈಲಾಗ್ಗಳು ಅಂತ. ನೀ ನಮಗೆ ಗಟ್ಟು ಮಾಡ್ಕೋಬೇಕಾದ್ನ ಇರೋದು ಏಳು. ಹಿಂಗೆ ಹಿಂಗೆ ಮಾಡಿದ್ರು, ಹಿಂಗೆ ಹಿಂಗೆ ಮಟ್ಟಿದ್ರು ಅನು. ನನಗೆ ವರದಕ್ಷಿಣೆ ಕಿರುಕುಳ ಕೊಟ್ಟವ್ರೆ, ವರದಕ್ಷಿಣೆ ತಕಬ ಅಂತ ಹಟ್ಟಿಗಟ್ಟಿದ್ರು. 2 ತಿಂಗಳಾಗಿತ್ತು ಮನೆ ಬಿಟ್ಟು. ಈಗ 2 ತಿಂಗಳಾದಮೇಲೆ ನನ್ಗೆ ಡೌಟ್ ಬಂದು ಹೋಗಿ ಅಲ್ಲಿ ಕೇಳ್ದಿ ಫ್ಯಾಕ್ಟ್ರಿಲಿ. ಅಲ್ಲೆಲ್ಲ ಮಡಿಕಂದವನೇ, ಒಬ್ಬಳನ್ನ ಒಬ್ಬಳು ಮಡಿಕಂದವ್ರೆ ಅಂದರು. ಅಂದರು ನಂಬಲಿಲ್ಲ. ನನ್ನ ಗಂಡ ಸರಿಯಾಗವನೇ ಅಂದ್ಬಿಟ್ಟು ಕಾದಿ ಅಂದ್ರೂ ಅವನು ಅದು ಯಾವಳನ್ನ ಮಡಿಕೊಂಡು ಕರ್ಕೊ ಬರ್ತಿದ್ದ. ನೋಡ್ದು, ಅವಳಿಗೆ ಹೊಡೆದು, ಹೊಡೆದಕ್ಕೆ ಅವನು ಮಡಿಕೊಂಡಿನಿ, ಏನು ಮಾಡಿದೆ ಮಾಡು ಅಂದ ನನ್ನ ಗಂಡ. ಆಮೇಲೆ ವರದಕ್ಷಿಣೆ ಕಿರುಕುಳ ಅಂತ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಎಲ್ಲರೂ ಮನೆಯವರೆಲ್ಲ ಸೇರ್ಕೊಂಡು, ರೋಹಿಣಿನ ಬಿಡಬೇಡ, ಅವಳನ್ನ ಸೇರಿಸ್ಕೊ, ಅವಳನ್ನ ನಿಮ್ಮ ಇದನ್ನ ಎಲ್ಲರನ್ನೂ ಸೇರಿಸ್ಕೊ, ಎಲ್ಲರೂ ಕಿರುಕುಳ ಕೊಡ್ತಾವ್ರೆ, ಹೋಗಿ ನಿಮ್ಮ ಅವಂತ ದುಡ್ಡದೆಲ್ಲ ಇಸ್ಕಬಾ, ನಿಮ್ಮ ಅಪ್ಪಂತ ಇಸ್ಕಬರವು, ನಮ್ಗೆ 50 ಲಕ್ಷ ಬೇಕು ಅಂತವ್ರೆ ಅಂತ ಎಲ್ಲ ಹೇಳ್ಬೇಕು ನೀನು. ಅವ್ವ ಹಂಗಲಕ್ಕವ, ಅವ್ರು 50 ಲಕ್ಷ ಎಲ್ಲವ ಕೇಳಿದ್ರು, ಇಲ್ದಿರೋದೆಲ್ಲ ನೀವು ಹೇಳಿದ್ರೆ ಆಮೇಲೆ ಅವ್ರಿಗೆ ಪೊಲೀಸರು ಗೊತ್ತಾಗ್ಬಿಟ್ಟು ನಮಗೆ ಲಾಠಿ ಹಾಕ ಹೊಡೆದಾಕ್ಬಿಟ್ರೆ ಏನೋ ಮಾಡಿ. ಸುಮ್ಮನಿರೋ ಬ್ಯಾಡ. ಐ, ನಿನ್ಗೇನು ಗೊತ್ತಾಗಕ್ಕಿಲ್ವಾ? ಇವೆಲ್ಲ ನೀವು ಹೇಳ್ದೇನೆ ನಿನಗೆ ಅವ್ರನ್ನ ಅರೆಸ್ಟ್ ಮಾಡಾರ? ಹೇಳ್ಬೇಕು, ಹಿಂಗೆ ವರದಕ್ಷಿಣೆ ಕಿರುಕುಳ ಕೊಟ್ಟಿದ್ರು, 50 ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ರು ಅಂದ್ಬಿಟ್ಟು. ಅವೇನವೆಲ್ಲ ನಿಜ ಸತ್ಯವೆಲ್ಲ ಹುಡುಕ ಕುತ್ಕೊಂಡಾರ. ಬೊಕ್ ಕೇಳ್ತಾರೆ, ಹೋಗಿ ಹೊಡಿತಾರೆ, ಆಗ ಕರ್ಕ ಬರ್ತಾರೆ, ಆಗೋಸಿ ಬುದ್ಧಿ ಕಲಿತಾರೆ. ಅದಕ್ಕೆ ನಾವು ಹೇಳ್ತಾ ಇರೋದು. ನಿನ್ಗೇನು ಅರ್ಥ ಆಯ್ತಲ್ವಾ ನೀನು ಏನು ಹೇಳ್ತಾವನಿ ಅಂತ? ಏನು ಹೇಳಿದ್ರು ಒಂದೊಂದು ಒಂದೊಂದು ತೆಗಿತಾಳೆ. 50 ಲಕ್ಷ ಈ ಕೇಳಿದ್ರು ಅಂತ ಹೇಳು. ನಿನ್ನ ಮನೆ ಗಂಟೆ ಏನೋದು ನಿನ್ನೇನಾದ್ರು ಚೆಕ್ ಮಾಡಕ್ಕೆ ಬಂದಾರ? ಅವ್ರನ್ನ ಕೇಳ್ತಾರೆ, ಅವ್ರಿಗೆ ಬಾರಿಸ್ತಾರೆ ಅವರು. ಅವ ಎಲ್ಲ ಸರಿ ಕಣವ, ಆದರೆ ದೇವನುವೇ ನಮ್ಮ ಮಾವನು ಏನವ ಮಾಡಿದ್ರು ಪಾಪ, ಬೇಡ ಕಣವ. ಅವರು ಅವ್ರ ಮೇಲೆ ಹಾಕೋದು ಬೇಡ. ನಮ್ಮ ಅತ್ತೆ, ಅಜ್ಜಿ, ಆಮೇಲೆ ನನ್ನ ಗಂಡನ ಮೇಲೆ, ಆ ರೋಹಿಣಿ ಮೇಲೇನು ಬೇಡ ಅನಿಸ್ತದೆ ನನಗೆ. ಬೇಡ ಕಣಮಿ, ಅದಕ್ಕೆ ಆ ರೋಹಿಣಿ ಮೇಲೆ ಬೇಡ ಅನಿಸ್ತಾ ಇದ್ದು ನಿನಗೆ? ಅವಳು ಹೊಸಸಿ ಕತೆ ಮಾಡಿದಾಳೆ ಆ ಮಂಗುಲಿಯ. ಅವಳನ್ನ ಬುಟ್ಕ ಕುತ್ಕೊಳಕದ್ದ ತಿಕ್ಕ ಬಾಯ ಮುಚ್ಕೊಂಡು ಅವಳ ಮೇಲೂ ಹಾಕು ಕೇಸ. ಅವಳು ನನಗೆ ಹಿಡ್ಕ ಹೊಡೆದಿದ್ಲು, ವಾರ್ಗಿ ತಿರುಗಿ ಜಗಳ ಆಯ್ತಿತ್ತು ಯಾವಾಗಲೂ. ನಾನು ಸುಮ್ಮನಿದ್ರುವೆ ಬಂದು ನಮ್ಮ ಅತ್ತೆ ಜೊತೆ ಸೇರ್ಕೊಂಡು ಅವಳು ನನಗೆ ಸೀಮೆಣ್ಣೆ ಹಾಕಿ ಸುರಿತೀನಿ, ಪೆಟ್ರೋಲ್ ಹಾಕಿ ನಿನ್ನ ಸುರಿದ್ಬಿಟ್ಟು ಬೆಂಕಿ ಹಚ್ತೀನಿ ಅನ್ಕೊಂಡು ನನಗೆ ಎಲ್ಲ ಇದು ಮಾಡವಳೆ, ನಂಗೆ ಕಿರುಕುಳ ಕೊಟ್ಟವಳೆ ಅಂದ್ಬಿಟ್ಟು ಅವಳ ಮೇಲೂ ಹಾಕ್ಬೇಕು ಅಷ್ಟೇ, ಏನಿಲ್ಲ. ಆಮೇಲೆ ನಾನು ಹ್ಞೂ ಸರಿ ಸರಿ ಆಯಿತು, ಅವಳ ಮೇಲೂ ಹಾಕ್ತೀನಿ ಬಿಡು. ಅವಳ ಮೇಲೆ, ಮುದುಕಿ ಮೇಲೆ, ಅತ್ತೆ ಮೇಲೆ ಸಾಕು ಕಣವ. ಇವ್ರ ಮೇಲೆ ಇಬ್ರ ಮೇಲೆ ಬೇಡ ಕಣವ ನಿಂದ ಅಮ್ಮಯ್ಯ. ಓ, ಅದೇನು ಅವ್ರಿಬ್ರು ಕಂಡ್ರೆ ಅಷ್ಟು ಪಿರುತಿ ನಿನಗೆ? ಮೈದ್ನನ್ನು ಮಾವನ್ ಕಂಡ್ರೆ ಏನಪ್ಪ? ಓ, ಏನೇ ಅಲ್ಲಿ ನನಗೆ ಯಾವತ್ತೂ ಅವ್ರು ತೊಂದರೆ ಕೊಟ್ಟಿಲ್ಲ. ಅದಕ್ಕೆ ಅದಕ್ಕೆ ಅಂತ ಬಾಯಿ ತುಂಬ ಅವ್ನು ಕರ್ಕೊಂಡು ಚೆನ್ನಾಗಿ ನೋಡ್ಕೊಂಡವನೆ. ಅವರು ಅಷ್ಟೇ, ಮಾವನು ಅಷ್ಟೇ. ಮಗಿಗೂ ನನಗೂ ಎಷ್ಟು ಪಿರುತಿ ಕೊಟ್ಟವ್ರೆ. ಮಗಿಗೆ ಏನು ತಗೊಬಂದ್ರು, ಒಂದು ಬಜ್ಜಿ ತಗೊಬರ್ಲಿ, ಒಂದು ಏನು ತಗೊಬರ್ಲಿ, ಕವನ ಕೊಡ್ರಿ, ಒಂದು ಒಂದು ಲೇಸ್ ತಂದ್ರು ನನಗೊಂದು ಇಟ್ಬಿಟ್ಟು ಹೋಗ್ಬೇಕು ಅವರು. ಒಂದು ಕೊಟ್ಬಿಟ್ಟೆ ಹೋಯ್ತಿದ್ರು. ಒಂದು ಕವನ ಕೊಡ್ರಿ, ಕವನ ಬೆಣ್ಣು ಕೊಡ್ರಿ ಅನ್ಕೊಂಡು. ಅದಕ್ಕೆ ಕಣವ ಬೇಡ ಕಣವ, ನನಗೆ ಯಾಕೋ ಅವರು ಬೇಡ ಅನಿಸ್ತದೆ ಕಣವ. ಯಾವತ್ತೂ ನನಗೋಸಿ ತೊಂದರೆ ಕೊಟ್ಟಿಲ್ಲ ಅವರು. ಹಾಂ ಸರಿ ಬಿಡು, ಆಯಿತು. ಅವರಿಬ್ರು ಬಿಟ್ಟು ಇನ್ನು ನಾಲ್ಕು ಜನ ಮೇಲೂ ಹಾಕದ. ಆಮೇಲೆ ನನ್ನ ಮಗ ಕೊಡ್ತಾ ಇಲ್ಲ, ನನ್ನ ಮಗನ ಅವರೇ ಇರ್ಸ್ಕೊಂಡವ್ರೆ, ಅದಕ್ಕೂ ಚಿತ್ರಹಿಂಸೆ ಕೊಡ್ತಾವ್ರೆ. ನಾವು ನಮ್ಮಮ್ಮ ಬೇಕು ನಮ್ಮಮ್ಮ ಬೇಕು ಅಂತ ಅಳುತ್ತೆ, ಅಂದ್ರೂ ಕಳಿಸ್ತಾ ಇಲ್ಲ ನಮ್ಮ ಮಟ್ಟಿಗೆ, ಅವರೇ ಇಟ್ಕೊಂಡವ್ರೆ ಅಂತೆಲ್ಲ ಹೇಳ್ಬೇಕು. ಹ್ಞೂ ಸರಿ ಕವ, ನಡಿಯವ ಹೋಗದ. ಹ್ಞೂ ಸರಿ ನಡಿ, ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಆಗಲ್ಲ, ನಡಿ ಒಳಕ್ಕೆ. ಆದ್ರೂ ಸಿ ಕಾಲು ಕೈ ನಡುಕ್ತಾವೆ ಕಣವ ಒಳಕ್ಕೆ ಹೋಗಕ್ಕೆ. ಇಲ್ಲೇ ಕಾಲು ಕೈ ನಡುಕ್ತಾ ಇರೋಳು ನೀನು ಹೇಳೆಯ ಬೇಡ ನಡಿ ಹಂಗಾರೆ. ಯಾವ ಕಂಪ್ಲೇಂಟು ನೀನು ನಿನ್ನ ಗಂಡನೂ ಬೇಡ, ನಿನಗೆ ಯಾರು ಬೇಡ. ಅವನು ಮಾಡಿನೋ ಗೀಡಿನೋ ಹಾಕ ತಿರ್ಗಾಡ್ತಾ ಇರಲಿ ಸೆಟಪ್ಪ, ನೀನು ಅಟ್ಟಿ ಬಿತ್ಕ ಒದ್ದಾಡ್ಕೊಂಡು ಅಳ್ಕ ಕುತ್ಕೋ.
ಹಾಂ, ಅದಕ್ಕೆ ನಾನು ಹಳ್ಳಿ, ಅದಕ್ಕೆ ನಮ್ಮ ಅಟ್ಟಿಲ್ ಕುತ್ಕ ಹಳ್ಳಿ ನಾನು. ಇಲ್ಲ ಇಲ್ಲ ಇಲ್ಲ, ನಾನುವೇ ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀನಿ ಇವತ್ತು. ಅವನ್ನ ಸರಿಯಾಗಿ ಬುದ್ಧಿ ಕಳಿಸ್ತೀನಿ ಅವ್ರಿಗೆಲ್ಲ. ಆ ಮುದಿ ಮುದಿ ಮುಂಡೆ ಹೆಂಗೆ ಬೋದ್ಲು ನನಗೆ, ನಮ್ಮ ಅತ್ತೆ ಹೆಂಗೆ ಬೋದ್ಲು, ಅವ್ರಿಗೆಲ್ಲ ಸರಿಯಾಗಿ ಮಾಡಬೇಕು ಕಣವ. ಅದಕ್ಕೆ ಬಂದಿರೋದು ಅವ್ರಿಗೆಲ್ಲ ಸರಿಯಾಗಿ ಮಾಡೋಕ್ಕೆ. ಫಸ್ಟ್ ನನ್ನ ಮಾತು ಕೇಳಿದ್ರೆ ಎಲ್ಲ ಇತ್ತೆ ನಿನಗೆ. ನಡಿಯವ ಹಂಗಾರೆ, ಧೈರ್ಯ ಮಾಡ್ಕೊ ಹೋಗ್ಬಿಟ್ಟು ಎಲ್ಲ ಮಾಡ್ಬಿಟ್ಟೆ ಬರೋದ. ಹಾಂ ಸರಿ ನಡಿ.
ರಮೇಶ, ಒಂಟಿ ಹೇಳು.
Okay sir.
Sir ನಮಸ್ತೆ. ನಮಸ್ತೆ ಸರ್.
ಓ, ಯಾರಮ್ಮ ನೀವು? ಏನಾಗ್ಬೇಕಾಗಿತ್ತು?
ಸರ್, ನಾನು ರಾಜೇಶ್ಪುರಿ ಅಂತ, ರಾಯದುರ್ಗ ನಮ್ಮೂರು, ರಾಯದುರ್ಗ ರಾಜೇಶ್ಪುರಿ. ಇವಳು ನನ್ನ ಮಗಳು ಕವನ ಅಂತ.
ಅಯ್ಯೋ, ರಾಯ್ ದುರ್ಗನೋ ಯಾವ ದುರ್ಗನೋ, ಏನಕ್ಕೆ ಬಂದಿದ್ದೀರಾ ಹೇಳಿ ಫಸ್ಟು. ಏನ್ರಮ್ಮ ಕೆಲಸ ನಿಮಗೆ ಇಲ್ಲಿ?
ಅದು ಸರ್, ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ದೀವಿ ಸರ್.
ಯಾರ ಮೇಲೆ?
ಇದೇನೋ ಹಿಂಗೆ ಮಾತಾಡ್ತಾರೆ, ನಂಗೆ ಭಯ ಆಯ್ತದೆ. ಏ ಸುಮ್ಮನಿರಮಿ.
ನಿಮ್ಗೆ ಕಣ್ರಮ್ಮ ಕೇಳ್ತಾ ಇರೋದು, ಯಾರ ಮೇಲೆ ಕೊಡಕ್ ಬಂದಿದ್ದೀರಾ?
ಅದು ಅದು ನನ್ನ ಮಗಳು ಅತ್ತೆ ಮನೆಯವ್ರ ಮೇಲೆ, ಅವಳ ಗಂಡನ ಮೇಲೆ.
ಯಾಕೆ?
ಅದು ನನ್ನ ಮಗಳನ್ನ ಅಟ್ಟಿಗೆ ಸೇರಿಸ್ತಾ ಇಲ್ಲ ಸರ್. ವರದಕ್ಷಿಣೆ ತಗೊಬರಗು ಅನ್ಕೊಂಡು ಫುಲ್ ಕಿರುಕುಳ ಕೊಡ್ತಾವ್ರೆ. ಎಲ್ಲ ಪೆಟ್ರೋಲ್ ಹಾಕ ಸುಡಕ್ಕೆ ಹೋದಾರಂತೆ, ಪೆಟ್ರೋಲ್ ಸುಡ್ದಾರಂತೆ. ಒಂದು ದಿವಸ ನನ್ನ ಮಗಳ ಮೇಲೆ ಪೆಟ್ರೋಲ್ ಹಾಕ್ಬಿಟ್ಟು ಸುಡ್ತೀವಿ 50 ಲಕ್ಷ ತಗೊಬರ್ನಿಲ್ಲ ಅಂದರೆ ಅನ್ಕೊಂಡು ಎಲ್ಲ ಚಿತ್ರ ಹಿಂಸೆ ಕೊಟ್ಟವ್ರೆ. ಇವಳು ವಾರ್ಗಿತ್ತಿ, ಇವಳು ಕಿರಿ ವಾರ್ಗಿತ್ತಿ, ಅವ್ರ ಮನೇಲಿ ಒಬ್ಳು ಅವ್ರ ಅವ್ವ ಅವಳೆ, ಇವ್ರ ಅತ್ತೆ ಅವ್ರ ಅವ್ವ ಅಜ್ಜಿ ಮುದುಕಿ ಅವಳು, ಇವ್ರ ಅತ್ತೆ ಎಲ್ಲ ಸೇರ್ಕೊಂಡು ಸುಡ್ತೀವಿ ಅಂತ ಇವರ ಗಂಡ ಎಲ್ಲ ಸೇರ್ಕೊಂಡು ಸುಡ್ತೀವಿ ಅಂದಾರಂತೆ ಸರ್. ಇವಳು ಎದ್ರಕೊಂಡು ಪೆಟ್ರೋಲು ಹಂಗೆ ಸುರಿದ್ಬಿಟ್ಟಿದ್ರು. ಓಡ್ ಬಂದು ಮನೆಗೆ ಓಡ್ ಬಂದು ನನ್ನ ಮಗಳು ನನ್ನ ರಕ್ಷಿಸ್ಕೊಂಡು 2 ತಿಂಗಳಿಂದ ಸುಮ್ಮನಿದ್ದು ಸರ್.
ಓ, ಕತೆ ತುಂಬಾ ಚೆನ್ನಾಗಿದೆ, ಮುಂದುವರ್ಸಿ ಮುಂದುವರ್ಸಿ. ಯಾವ ಪಿಕ್ಚರಲ್ಲಿ ಕದ್ರೋ ಕತೆಯ?
ಸರ್ ಇದೇನು ಸರ್ ಹಿಂಗಂತಿದಾರಿ? ನಾವ್ಯಾಕೆ ಸರ್ ಕತೆ ಕಟ್ಟವ? ಇರೋದು ಹೇಳ್ತಿರೋದು ಸರ್, ನಿಜವಾಗ್ಲೂ ಹೇಳ್ತಿರೋದು. ನಾನು ಹೇಳ್ದಿ ಬ್ಯಾಡಕವ ಬ್ಯಾಡಕವ, ಹೇಳೋದು ಬೇಡ ಹಿಂಗೆಲ್ಲ, ಅವ್ರ ಕತೆ ಅನ್ಕತಾರೆ ನಂಬಲ್ಲ ಅಂತ ಹಂಗೂ ನೀ ಹೇಳ್ದೆ. ಏ ಸುಮ್ಮನಿರ ಮ್ಯೂಸಿಯ.
ಈಗ ಇದು ನಿಜ ಅಂತ ನಾನು ನಂಬ್ಕೋಬೇಕು. ಏನ್ ಸಾಕ್ಷಿ?
ಸರ್ ಏನು ಸಾಕ್ಷಿ ಅಂದರೆ ನಾವು ಏನು ಸಾಕ್ಷಿ ಕೊಡೋಣ ಸರ್? ಅವ್ರು ಯಾವ ಸಾಕ್ಷಿ ಉಳಿಸಿದಾರೆ ಸರ್? ನಿಜವಾಗ್ಲೂ ನಾನು ಹೇಳ್ತಾವನಿ, ಎತ್ತೊಟ್ಟೆ ಸುಳ್ಳು ಹೇಳೋದು ಸರ್. ನನ್ನ ಮಗಳು ಸತ್ರ ನಿಮ್ಗೆ ಚಂದವಾ? ನನ್ನ ಮಗಳ ಬಗ್ಗೆ ನಮ್ಮ ಮಗಳು ಭಾಳ ನಾವೇ ಹಾಳು ಮಾಡವ ಸರ್. ಇರೋದೇ ಹೇಳ್ತಾ ಇರೋದು ಸರ್. ಬಂದು ನೀವೇ ನೀವು ಕಾಪಾಡ್ತೀರ ಅಂತ ನಿಮ್ಮ ಹತ್ರ ಬಂದೀವಿ, ಇನ್ನೇನು ನಮಗೆ ದಾರಿನೇ ಇಲ್ದೇನೆ.
ಹ್ಞೂ ಕಣಮ್ಮ, ನಾವು ಇದೀವಿ, ಆದ್ರೆ ಅನ್ಯಾಯ ಎತ್ತಿಡಿಯಕ್ಕಲ್ಲ, ನ್ಯಾಯವನ್ನ ಕಾಪಾಡಕ್ಕೆ ಇರೋದು ನಾವು. ನೀವು ಏನೇನೋ ಹೇಳಿದ್ರೆ ನಾವು ಕೇಳ್ಬಿಡ್ಬೇಕಾ? ನೀವು ನಿಜ ಹೇಳ್ತಿದ್ದೀರಾ ಸುಳ್ಳು ಹೇಳ್ತೀರಾ ಅಂತ ಹೆಂಗ್ ಗೊತ್ತಾಗುತ್ತೆ ನಮ್ಗೆ?
ಸರ್ ನಾವು ಯಾಕೆ ಸರ್ ಸುಳ್ಳು ಹೇಳೋದ? ನಾವು ಮರ್ಯಾದಸ್ತ್ರು ಸರ್. ಸುಮ್ಮನೆ ಸ್ಟೇಷನ್ಗೆ ಬಂದ್ಬಿಟ್ಟು ನಮ್ಮ ಮಾನ ಕಳ್ಕೊ ಹೋಗಕ್ಕೆ ನಮ್ಗೇನು ಇಷ್ಟವಾ? ನಮ್ಮ ಮಗಳು ಚೆನ್ನಾಗಿರ್ಬೇಕು ಅನ್ನೋದೇ ಅಲ್ವಾ ನಮ್ಗೆ ಇಷ್ಟ ಆಗೋದು. ನಮ್ಮ ಅಳಿಯ ಫ್ಯಾಕ್ಟ್ರಿಲಿ ಕೆಲಸ ಮಾಡೋದು ಸರ್. ಅಲ್ಲೊಬ್ಬಳನ್ನ ಇಟ್ಕೊಂಡವನೆ, ಅವಳು ಯಾವಳೋ ಮಾಡಿನೋ ಮ್ಯಾಡಿನೋ ಅಂತೆ. ನಾವು ಹೋಗಿ ಕಾದ್ಬಿಟ್ಟು ಅಲ್ಲೆಲ್ಲ ಫ್ಯಾಕ್ಟ್ರಿಯವರೆಲ್ಲ ಹೇಳಿದ್ರು ಮಡಿಕೊಂಡವನೆ ನಿಜ ಅಂತ. ನಾವು ಹೋಗಿ ಅಲ್ಲೆಲ್ಲ ಕಾದ್ಬಿಟ್ಟು ಕೂತ್ಕೊಂಡು ಸೈಡಲ್ಲಿ ಅವರಿಬ್ಬರು ಕೂಟ್ರೆಲ್ಲ ಅವಳು ಕುಣಿಸ್ಕೊ ಬತ್ತಿದ್ನ. ಆಗ ಕಂಡಿಡ್ದ್ಬಿಟ್ಟು ನಾವು ರೆಡ್ ಹ್ಯಾಂಡಾಗಿ ಸಿಗಾಕಂದ ಚೆನ್ನಾಗಿ ಉಗ್ದು ಉಪ್ಪಿನಕಾಯಿ ಹಾಕೋದಕ್ಕೆ ಇಲ್ಲ ನಾನು ಮಡಿಕತ್ತೀನಿ, ಏನು ಮಾಡ್ಕಂದ್ರೆ ಮಾಡ್ಕೊಳ್ಳಿ, ಅವ್ವ ಮಕ್ಳು ಏನಾರು ಕಿತ್ಕೊಳ್ಳಿ ಅಂದರು. ಅವ್ರ ಅಟ್ಟಿಗೆ ಹೋಗಿ ನ್ಯಾಯ ಕೇಳಿದ್ರೆ ನಮಗೆಲ್ಲ ಜುಟ್ಟು ಹಿಡ್ಕೊ ಹೊಡೆದು ನಮ್ಮನ್ನ ನಮ್ಮ ಸಾಯಿಸಗಂಟು ಬಂದರು. ನನ್ನ ಮಗಳು ಕತ್ತಿಡ್ಕೊಬಿಟ್ಟಿದ್ಲು ರವ್ವ, ಬುಡ್ಸ್ಕೊಂಡು ಓಡ್ಕೊ ಕರ್ಕೊ ಬಂದೀವಿ, ಓಡ್ ಓಡ್ ಓಡ್ಕೊ ಕರ್ಕೊ ಬಂದೀವಿ ಕಣವ. ನಮಗೆ ನೀವೇ ನ್ಯಾಯ, ಲಾಸ್ಟಿಗೆ ನೀವೇ ನ್ಯಾಯ ಕೊಡಿಸ್ಬೇಕು ಅನ್ಕೊ ಓಡ್ ಬಂದೀವಿ ಸರ್. ಅಯ್ಯೋ.
ಸರ್, ನನ್ನ ಮಗನೂ ಕೊಡ್ತಾ ಇಲ್ಲ ಸರ್. ನನ್ನ ಮಗ 3 ವರ್ಷದವನು, ಜಸ್ವಂತ್ ಅಂತ ನನ್ನ ಮಗ ಅವನೇ. ನನ್ನ ಮಗನೂ ಕೊಡ್ತಾ ಇಲ್ಲ ಸರ್.
ಆಯ್ತು ಆಯ್ತು ಆಯ್ತು, ಅಳ್ಬೇಡಿ ಅಳ್ಬೇಡಿ, ಸಮಾಧಾನ ಮಾಡ್ಕೊಳ್ಳಿ. ನೀವಿಬ್ರೇನಾ ಮನೇಲಿ ಅಮ್ಮ ಮಗಳು? ನಿಮ್ಮ ಯಜಮಾನ್ರು ಯಾರು ಇಲ್ವಾ?
ಹಾಂ, ಇದ್ದಾರೆ ಸರ್, ನಮ್ಮ ಯಜಮಾನ್ರು ಇದ್ದಾರೆ. ಆದರೆ ಒಂದು ತಿಳಿದ್ರೆ ಒಂದು ತಿಳಿಯೋಲ್ದು. ಪಾಪ ಸ್ವಲ್ಪ ಪೆದ್ದು, ಅದಕ್ಕೆ ಅಪ್ಪ ಸರಿ ಇಲ್ಲ ಅಂತಲೇ ಇಷ್ಟು ಆಟ ಆಡಿಸ್ತಾ ಇರೋದು. ನಮ್ಗಿರೋಳು ಒಬ್ಳೆ ಮಗಳು ಸರ್. ನಮ್ಗಿರೋ ಆಸ್ತಿ ಎಲ್ಲ ಅವಳಿಗೆ ಕೊಡೋದು. ನಾವು ಎಲ್ಲಕ್ಕೆ ತಕೋಗಲ್ಲ, ಅವ್ರಿಗೆ ಅದು ಬೇಡವಂತೆ. ಅವ್ನು ಯಾವನ್ನೋ ಮಡಿಕೊಬಿಟ್ಟಿರೋದ್ರಿಂದ ಅವಳು ಕರ್ಕೊಬರಕ್ಕೆ ಹಟ್ಟಿಲಿ ಇವಳು ತಾವೆಲ್ಲ ಆಸ್ತಿ ಕಿತ್ತು ಕಳ್ಸವ ಅಂದ್ಬಿಟ್ಟು ಈ ನಾಟಕ ಈ ಪ್ಲ್ಯಾನ್ ಮಾಡವ್ರೆ. ಅವಳು ಮಡಿಕಂದಿರೋಳಿಗೆ ಅವ್ರ ಅವ್ವನೇ ಸಪಟಾಗವಳೆ. ನನ್ನ ಮಗ ಯಾರನ್ನಾರ ಕರ್ಕೊಬರ್ಲಿ, ಮಡಿಕೊಳ್ಳಿ, ಎಷ್ಟು ಜನನಾರ ಮಡಿಕೊಳ್ಳಿ, ಕೆಪಾಸಿಟಿ ಅದೇ ನನ್ನ ಮಗನಿಗೆ ಅನ್ಕೊಂಡು ನಮಗೆ ಒಡ್ದು ಬಡ್ದು ಕಳ್ಸವ್ರೆ. ಆ ಆಸ್ತಿಗೋಸ್ಕರನೇ ಇಷ್ಟೆಲ್ಲ ನಮ್ಮ ಮಗಳಿಗೆ ಹಿಂಗೆ ಸಿಕ್ಸಿ ಕೊಡ್ತಾ ಇರೋದು.
ಹಾಂ, ಹಂಗ, ಸರಿ ಸರಿ. ಅವ್ರ ಮನೇಲಿ ಎಷ್ಟು ಜನ ಇದ್ದಾರೆ? ನೀನೇ ಮಾತಾಡ್ಬೇಡಕನಮ್ಮ, ನಿನ್ನ ಮಗಳು ಸ್ವಲ್ಪ ಮಾತಾಡ್ಲಿ. ಹಿಂದಕ್ಕೆ ಹೋಗು ನೀನು, ಬಾರಮ್ಮ ನೀನು, ಅದೇನೋ ಹೇಳು ಬಾ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರಮ್ಮ ನಿನ್ನ ಗಂಡನ ಮನೇಲಿ?
ನಾನು, ನನ್ನ ಗಂಡ, ನನ್ನ ಮಗ.
ಏ ನಿಲ್ಸು ನಿಲ್ಸು, ಅಳೋದ್ ನಿಲ್ಸಮ್ಮ. ಅಳೋದ್ ನಿಲ್ಲಿಸ್ಬಿಟ್ಟು ಸ್ಪಷ್ಟವಾಗಿ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡು. ಅಳೋದ್ ನಿಲ್ಸು ಫಸ್ಟ್ ನೀನು, ಆಮೇಲೆ ಅವಳು ಹೇಳ್ಬಿಟ್ಟು.
ಸರ್, ಅವ್ರ ಮನೇಲಿ ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಮೈದ್ನ, ಅವಳ ಹೆಂಡ್ತಿ, ನಾನು, ನಮ್ಮ ಗಂಡ, ನನ್ನ ಮಗು, ಅವ್ರ ಮಗು ಈಗ ಚಿಕ್ಕ ಮಗು, ಇಷ್ಟು ಜನ ಇವಿ. ಆಮೇಲೆ ನಮ್ಮ ಅತ್ತೆಯವರ ಅಮ್ಮ ಇಲ್ಲೇ ಉಳ್ಕೊಬಿಟ್ಟವ್ರೆ ಅವರು. ಆಮೇಲೆ ನಮ್ಮ ಮಾವವರ ತಂಗಿ ಗಾಯತ್ರಿ ಅಂತ ಅವರು ಇಲ್ಲೇ ಅವ್ರೆ. ಇಷ್ಟು ಜನ ಇದ್ದೀವಿ ನಮ್ಮ ಮನೇಲಿ.
ಅದೇನು ಅವಮ್ಮ ಯಾಕೆ ಇಲ್ಲೇ ಉಳ್ಕೊಂಡಿದ್ದಳು? ಆಮೇಲೆ ನಿಮ್ಮ ಮಾವ ಅವರ ತಂಗಿ ಅಂದ್ರೆ ನಿಮ್ಮ ಮನೆಯವ್ರಿಗೆ ನಿಮ್ಮ ಯಜಮಾನ್ರಿಗೆ ಸೋದರತ್ತೆ, ಅವ್ರು ಯಾಕೆ ಇಲ್ಲೇ ಉಳ್ಕೊಂಡಿದ್ದರು? ಮದುವೆ ಆಗಿಲ್ವಾ ಅವ್ರಿಗೆ?
ಸರ್, ಅವ್ರ ಮದುವೆ ಆಗೈತೆ, ಗಂಡ ತೀರ್ಕೊಬಿಟ್ಟವ್ರೆ, ಅವ್ರಿಗೂ ಏಜ್ ಆಗೈತೆ. ಮಕ್ಳು ದೊಡ್ಡ ಮಗ ಸೊಸೆ ಎಲ್ಲ ಅವರೇ, ಅವರು ನೋಡ್ಕೊಳ್ಳೋದಿಲ್ಲ ಸರ್. ಬೀದಿ ರೂಮ್ಗೆ ಹಾಕ್ಬಿಟ್ಟಿದ್ರು. ಅದಕ್ಕೆ ಅವರು ಬತ್ತಾ ಇರ್ತಾರೆ, ಒಯ್ತಿರ್ತಾರೆ. ಒಂದು 3 ತಿಂಗಳು ಇಲ್ಲಿದ್ದರೆ ಒಂದು ತಿಂಗಳು ಅಲ್ಲಿರ್ತಾರೆ. ಹಂಗೆ ಅವರು ಜಾಸ್ತಿ ನಮ್ಮ ಮನೇಲೇ ಇರೋದು, ನಮ್ಮ ಅತ್ತೆ ನೋಡ್ಕೊತಾರೆ ಅಂತ.
ಓಹೋಹೋ, ನಿಮ್ಮ ಅತ್ತೆ ಅವ್ರ ನಾದ್ನಿನೇ ನೋಡ್ಕೊಳ್ಳೋರು ಸೊಸೆಗೆ ಹಿಂಗೆ ಕಿರುಕುಳ ಕೊಡ್ತಾರೆ? ನಾದ್ನಿನೇ ಚೆನ್ನಾಗಿ ನೋಡ್ಕೋತಾರೆ ಅಂದಮೇಲೆ ಸೊಸೆ ಚೆನ್ನಾಗಿ ನೋಡ್ಕೋಬೇಕು ತಾನೆ. ಏನ್ರಮ್ಮ ಹೇಳ್ತಿದ್ದೀರಾ ನೀವು? ಸುಳ್ಳು ಹೇಳ್ತಿದ್ದೀರಾ ನೀವು ಇವೆಲ್ಲನೂ?
ಇಲ್ಲ ಇಲ್ಲ ಸರ್, ನಾದ್ನಿನ ಚೆನ್ನಾಗಿ ನೋಡ್ಕೊತಾರೆ. ನನ್ನ ಮಾತ್ರ ವರದಕ್ಷಿಣೆ ಕಿರುಕುಳ ಅನ್ಕೊಂಡು ವರದಕ್ಷಿಣೆ ಥರ ಅಂದ್ಬಿಟ್ಟು ಹೊಡೆದಾಕ್ಬಿಟ್ಟು ಕಿರುಕುಳ ಕೊಡ್ತಿದ್ರು ಸರ್. ಅವಳು ಪಿಂಚಣಿ ಬತ್ತೆ ಅವಳಿಗೆ, ಅದಕ್ಕೆ ಅವಳು ಚೆನ್ನಾಗಿ ನೋಡ್ಕೊತಾರೆ. ತಿಂಗಳು ತಿಂಗಳು ಅವಳು ಪಿಂಚಣಿ ಕಿತ್ಕೊಂಡು ಒಂದು ಒಂದು ಮುದ್ದೆ ಅಲ್ವಾ, ಒಂದು ಬಾರ್ ಮುದ್ದೆ ಹೊಸಿ ಸಾರು ಬಿಟ್ಬಿಟ್ಟು ಇಟ್ಬಿಟ್ಟು ಇಟ್ಟಿಕ್ಕಕ್ಕೇನು ಅಂದ್ಬಿಟ್ಟು ಇಟ್ಕೊಂಡವಳೆ ಇವರ ಅತ್ತೆ.
ಹಾಂ ಸರಿ, ನಿಮ್ಮ ಅತ್ತೆಯವ್ರ ಅಮ್ಮ ಯಾಕೆ ಇಲ್ಲಿದ್ದಾರೆ? ಅವ್ರಿಗೆ ಗಂಡು ಮಕ್ಳು ಯಾರು ಇಲ್ವಾ?
ಇದ್ದಾರೆ ಸರ್, ಇದ್ದಾರೆ. ಆದ್ರೂ ಅಮ್ಮ ಕಿತ್ತೋದಳು, ಕಿತ್ತೋದ್ ಬಚಾರಿ ಅಲ್ಲಿ ಯಾರ ಜೊತೆ ನೀಸ್ತೇನೆ, ಮಗಳ ಮನೇಲಿ ಬಂದವಳೆ.
ಸೊ ಈಗ ಏನು ಮಾಡಬೇಕು ನಾವು? ಏನು ಮಾಡಬೇಕು ಅಂತೀರಾ?
ಸರ್, ನಂದು ನನ್ನ ಮಗು ಜೀವನ ನಿಮ್ಮ ಕೈಲದೆ ಸರ್, ನೀವೇ ನಮ್ಗೆ ರಕ್ಷಿಸ್ಬೇಕು. ಇನ್ನು ನಾನು ಅಲ್ಲಿ ಹೋದ್ರೆ ನನ್ನ ಸಾಯಿಸ್ಬಿಡ್ತಾರೆ ಸರ್. ನನ್ನ ಮಗನೂ ಕೊಡ್ತಾ ಇಲ್ಲ, ನಾನು ಹೆಂಗೆ ಬದುಕಬೇಕು ಅಂತಲೇ ಅರ್ಥ ಆಯ್ತಾ ಇಲ್ಲ ಸರ್. <coughs> ನೀವೇ ಬರಬೇಕು ಸರ್, ನೀವೇ ಬಂದು ನಮಗೆ ಹೊಸಿ ಇದು ಮಾಡಿಕೊಡ್ಬೇಕು. ಅವ್ರ ಮೇಲೆ ಕೇಸ್ ಹಾಕಿ ಸರ್, ವರದಕ್ಷಿಣೆ ಕಿರುಕುಳ ಕೇಸ್ ಹಾಕ್ರಿ.
ಯಾರ್ಯಾರ ಮೇಲೆ ಹಾಕ್ಬೇಕು?
ಸರ್, ನನ್ನ ಗಂಡ ಫಸ್ಟು, ನಮ್ಮ ಅತ್ತೆ, ನನ್ನ ವಾರ್ಗಿತ್ತಿ, ಆ ಮುದುಕಿ, ಅವ್ರು ನಾಲ್ಕು ಜನದ ಮೇಲೂ ಹಾಕ್ರಿ.
ಅದೇನಮ್ಮ, ಅವ್ರು ನಾಲ್ಕು ಜನ ಸಾಕ? ಅವರ ನಿಮ್ಮ ಯಜಮಾನ್ರು ಸೋದರತ್ತೆ ಬೇಡವಾ? ಆಮೇಲೆ ನಿಮ್ಮ ಮೈದ್ನ ಬೇಡವಾ? ನಿಮ್ಮ ಮಾವ ಬೇಡವಾ? ಅವ್ರ ಮೇಲೆಲ್ಲ ಹಾಕೋದು ಬೇಡವಾ?
ಇಲ್ಲ ಸರ್, ಅವ್ರು ಮೂರು ಜನ ಒಳ್ಳೆಯವ್ರೆ. ಅವರು ನಂಗೆ ಚೆನ್ನಾಗಿ ನೋಡ್ಕೊತಿದ್ರು. ಆದರೆ ಅವ್ರನ್ನೇ ಬಾಯಿ ಮುಚ್ಚಿಸ್ತಾರೆ ಇವರೆಲ್ಲ ಸೇರ್ಕೊಂಡು. ಇವರೆಲ್ಲ ನನಗೆ ಹೊಡೆಯಕ್ಕೆ ಬಂದರೆ, ಅವ್ರು ತಡೆಯಕ್ಕೆ ಬಂದ್ರು ಅವ್ರನ್ನ ಬಿಡಲ್ಲ ಸರ್. ಅವ್ರು ಯಾರೂ ಏನು ಮಾಡಿಲ್ಲ. ಇವ್ರ ಮೇಲೆ ಹಾಕ್ಬೇಕು, ಇವ್ರು ನಾಲ್ಕು ಜನದ ಮೇಲೆ. ನನ್ನ ಗಂಡನ ಮಾತ್ರ ಬಿಡಬೇಡಿ ಸರ್.
ಸರಿ ಸರಿ, ನಿಮ್ಮ ಅತ್ತೆಯವ್ರ ಊರು ಯಾವುದು?
ಸರ್, ಅದು ನೊಣತ್ಪುರ, ಇಲ್ಲೇ ಹತ್ರ 12 ಕಿಲೋಮೀಟ್ರ್ ಐತೆ.
ಹಾಂ, ಸರಿ ಸರಿ. ನಾನು ಈಗ ನೀವು ಹೇಳಿದ ತಕ್ಷಣ ಕೇಸ್ ಹಾಕ್ಬಿಟ್ಟು FIR register ಮಾಡೋಕ್ಕಾಗಲ್ಲ. ಫಸ್ಟು ನಾನು ಸ್ಪಾಟಿಗೆ ಬಂದು ನೋಡಬೇಕು. ಅವ್ರ ಮನೆಯವ್ರನ್ನೆಲ್ಲ ವಿಚಾರಿಸಿ, ಅವ್ರು ಏನು ಎತ್ತ ನೋಡ್ಕೊಂಡು ವಿಚಾರಿಸಿ, ಇನ್ವೆಸ್ಟಿಗೇಷನ್ ಮಾಡಿ ನಮ್ಮ ಕಡೆಯವರೆಲ್ಲ, ಆಮೇಲೆ ನಾವು ಒಂದು ತೀರ್ಮಾನಕ್ಕೆ ಬರ್ತೀವಿ. ನಡೀರಿ, ಕರ್ಕ ನಡೀರಿ ನನ್ನ.
ಹ್ಞೂ ಸರಿ ಸರ್, ಬನ್ನಿ ಸರ್, ಬನ್ನಿ ಸರ್, ಕರ್ಕೊಯ್ತೀವಿ.
Follow me.
ಹ್ಞೂ ಸರಿ ಸರ್.